ನಮಸ್ಕಾರ. ಮಂಕುತಿಮ್ಮನ ಕಗ್ಗ ವಾಚನ. ಶೀರ್ಷಿಕೆ: ದೇಹ ಕುದುರೆ ಆತ್ಮಸವಾರ. ದೇಹವೆಂಬುದು ಕುದುರೆ, ಆತ್ಮನದರಾರೋಹಿ, ವಾಹನವನುಪವಾಸವಿರಿಸಿ ನಡೆದೀತೆ. ದೇಹವೆಂಬುದು ಕುದುರೆ, ಆತ್ಮನದರಾರೋಹಿ, ವಾಹನವನುಪವಾಸವಿರಿಸಿ ನಡೆದೀತೆ. ರೋಹಿ ಜಾಗ್ರತೆ ದಪ್ಪೆ ಯಾತ್ರೆ ಸುಖ ಸಾಗೀತೆ, ಸ್ನೇಹವೆರಡಕ ಮುಚಿತ ಮಂಕುತಿಮ್ಮ. ರೋಹಿ ಜಾಗ್ರತೆ ದಪ್ಪೆ ಯಾತ್ರೆ ಸುಖ ಸಾಗೀತೆ, ಸ್ನೇಹವೆರಡಕ ಮುಚಿತ ಮಂಕುತಿಮ್ಮ. ಈ ಕಗ್ಗದಲ್ಲಿ ಮಾನ್ಯ DVG ಏನು ಹೇಳ್ತಾರೆ ಅಂದರೆ, ನಮ್ಮ ದೇಹವನ್ನು ಕುದುರೆಗೆ ಹೋಲಿಸ್ತಾರೆ. ಆಮೇಲೆ ಈ ಆತ್ಮವನ್ನು ಸವಾರ ಅಂದರೆ ರಥಿಕ ಅಂದರೆ ಈ ಕುದುರೆ ಮೇಲೆ ಸವಾರ ಇರ್ತಾನಲ್ಲ, ಅವನಿಗೆ ಈ ಆತ್ಮವನ್ನು ಹೋಲಿಸ್ತಾರೆ. ಯಾಕೆಂದರೆ ದೇಹವೆಂಬುದು ಕುದುರೆ ಆತ್ಮನದರಾರೋಹಿ, ವಾಹನವನುಪವಾಸವಿರಿಸೆ ನಡೆದೀತೆ. ಅಯ್ಯೋ, ಅದೇನು ಕುದುರೆ ಬಿಡಪ್ಪ, ಅದಕ್ಕೇನು ಅದು ಮೇವು ಹಾಕೋದು, ಅದು ಕ್ಲೀನಾಗಿ ಇಟ್ಕೊಳ್ಳೋದು, ನೋಡ್ಕೊಳ್ಳೋದು ಏನು ಮಾಡ್ಬೇಕು ಅದಕ್ಕೆ, ಅದು ಒಂದು ಕಡೆ ಬಿದ್ದಿರುತ್ತೆ ಅಂತ ಅಂದ್ಕೊಂಡ್ರೆ ಅದು ತಪ್ಪಾಗುತ್ತೆ. ಯಾಕೆಂದರೆ ನಾವು ಕುದುರೆ ಸರಿಯಾಗಿ ನೋಡಿಕೊಂಡ್ರೆ ಅಲ್ವಾ ನಮಗೆ ಸವಾರಿ ಮಾಡೋಕ್ಕೆ ಅದು ಸಹಾಯ ಮಾಡ್ತಕ್ಕಂಥದ್ದು, ಇಲ್ಲಿ ಎಲ್ಲಾಗುತ್ತೆ. ಆದ್ದರಿಂದ ರೋಹಿ ಜಾಗ್ರತೆ ದಪ್ಪೆ ಯಾತ್ರೆ ಸುಖ ಸಾಗೀತೆ, ಸ್ನೇಹವೆರಡಕ ಮುಚಿತ ಮಂಕುತಿಮ್ಮ. ಆ ಕುದುರೆಯೊಂದಿಗೆ ನಾವು ಸ್ನೇಹ ಚೆನ್ನಾಗಿ ಇಟ್ಕೋಬೇಕು, ಅದನ್ನು ಪ್ರೀತಿಯಿಂದ ನೋಡಬೇಕು, ಅದನ್ನು ನಾವು ಪಾಲಿಸಬೇಕು, ಪೋಷಿಸಬೇಕು. ಆವಾಗ ಅದು ನಾವು ಹೇಳ್ದೆ ಕೇಳುತ್ತೆ. ನಮ್ಮ ಸ್ನೇಹ ಚೆನ್ನಾಗಿದ್ದರೆ ನಮ್ಮ ಯಾತ್ರೆ ಸುಖವಾಗಿರುತ್ತೆ ಅಂತಕ್ಕಂಥದ್ದೇ ಈ ಕಗ್ಗದ ಸಾರಾಂಶ. ನಮಸ್ಕಾರ.